ನಾವೆಲ್ಲ ಹುಡುಕಿದಾಗ ಅಣ್ಣನ ಫೋಟೋಸ್ ಇವೆಲ್ಲ ಸಿಗ, ಬರೀ ಮಂಡ್ಯದವ್ರಿಗೆ ಹೆಂಗ್ ಸಿಗತ್ತೆ ಅಂತ.
40 ವರ್ಷದ
ಚೆನ್ನಾಗಿದೆ, ಚೆನ್ನಾಗಿದೆ. ನೋಡಿ, ಈ ಫೋಟೋ ಎಲ್ಲ ಅಭಿ ಇದ್ದಂಗೆ ಇರೋದು.
ಚೆನ್ನಾಗಿದೆಯಪ್ಪ. ಒಂದು ವಾರದಿಂದ ಶುರು ಮಾಡ್ತೀವಿ.
ಎಷ್ಟು ಹುಡುಕ್ತೀವಿ ಗೊತ್ತಾ?
ಅಮ್ಮ, ನಿಮ್ಮ ಫೇಸ್ಬುಕ್ ಹುಡುಕ ಸಿಗೋದಿಲ್ಲ ನಮಗೆ. ಆಮೇಲೆ ನಾವು ಹುಡ್ಕೋಕೆ ಶುರು ಮಾಡ್ತೀವಿ ಒಂದು ವಾರದಿಂದ.
ನಿಮ್ಮಿಂದಲೇ ತಗೋಬೇಕು ನಾನೀಗ.
ಗುಂಡ.
ಆ ಬಾಳೆಹಣ್ಣು ಅದಕ್ಕೆ ಅಗರಬತ್ತಿ.
ಅಂಬರೀಷ್ ಅಣ್ಣಂಗೆ, ಕಳಿಗ ಕಣ್ಣಂಗೆ, ಎಂಟನೇ ಮಂಡ್ಯ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಂಗೆ.
ಹಿಂದೆ ಬರು, ಹಿಂದೆ ಬರು.
ವಿಜಯ್ ಗೌಡ್ರಿಗೆ, ಅಂಬರೀಷ್ ಅಣ್ಣಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಗೆ, ಅಕ್ಕಂಗೆ, ಗೌಡ್ರಿಗೆ, ವೆಂಕಟೇಶ್ ಗೌಡ್ರು, ವೆಂಕಟೇಶ್ ಅಣ್ಣಗೆ.
ಸ್ಟ್ಯಾಚು ಹತ್ರ ಇದ್ದೀವಿ.
ಅಂಬರೀಷ್ ಅಣ್ಣಂಗೆ, ಅಂಬರೀಷ್ ಅಣ್ಣಂಗೆ, ಅಂಬರೀಷ್ ಅಣ್ಣವ್ರಿಗೆ, ಸುಮಮ್ಮ ಅವ್ರಿಗೆ.
ಅಂಬರೀಷ್ ಅಣ್ಣನ್ಗೆ! ಕಲಿಯುಗ ಕರ್ಣನ್ಗೆ! ಆಪದ್ ಬಾಂಧವನ್ಗೆ! ಅನಾಥ ರಕ್ಷಕನಿಗೆ! ಮಂಡ್ಯದ ಗಂಡು ಅಂಬರೀಷ್ ಅಣ್ಣನಿಗೆ! ಅಂಬರೀಷ್ ಅಣ್ಣನಿಗೆ! ಯಂಗ್ ರೆಬೆಲ್ ಸ್ಟಾರ್ ಅಭಿಷೇಕ್ ಬಾಸ್ಗೆ!
ಹಾ, ಫೋಟೋ ನೀಟಾಗಿ ಬರ್ಲಿ.
ನೀರು ತಗೋಬಾರ ಒಂದ್ ಬರ್ಲ.
ಅಣ್ಣ, ಒಂದ್ ನಿಮಿಷ ಜಾಗ ಬಿಡೋಣ ಈ ಕಡೆಗೆ.
ಏ, ಹೋಗಮ್ಮ ಅಲ್ಲಿ. ಸ್ವಲ್ಪ ಜಾಗ ಕೊಡಪ್ಪ, ಇವ್ರಿಗೊಂಚೂರು ಜಾಗ ಕೊಡು.
ಮದ್ದೂರ್ಗೆ ನೀನೇ ಕ್ಯಾಂಡಿಡೇಟ್ ನೆಕ್ಸ್ಟ್ ಅಭಿ. ಇರಮ್ಮವ.
ಆಯ್ತು, ಆಯ್ತು ಅಂತ ಹೇಳಮ್ಮ ಬುಲಿ.
ಆಯ್ತು, ಆಯ್ತು ಬಾಸ್. ಅಭಿಷೇಕ್, ನೆಕ್ಸ್ಟ್ ನೀನೇ ಕ್ಯಾಂಡಿಡೇಟ್ ಮದ್ದೂರ್ಗ. ಕೈಯನ್ನ ಮಾವ, ಇರು ಮಾವ. ಆಯ್ತಾಯ್ತಣ್ಣ. ಆಯ್ತಕ್ಕ.
ಬಟ್ ನೀರಿನ ತರ್ಸು, ಕೈ ತೊಳಿ. ಆಯ್ತು.
ಹಾ, ಅದ್ ಯಾರು ಬಂದರು?
ಆಯ್ತು, ಬಾ, ಈಗ ಬಾ.
ಯಾರು? ಯಾರು? ಹೋಗು.